ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ಪದ್ಮಾವತಿ ಸ್ತೋತ್ರದ ಸಹಸ್ರನಾಮದಲ್ಲಿ ಆಯಾಯ ದಿನದ ಅಭಿಮಾನಿ ದೇವತೆ ಆಕೆ ಯಾವ ರೂಪದಿಂದ ಆ ದಿನದಲ್ಲಿ ಇರ್ತಾಳೆ ಅದನ್ನು ನಾವು ಪಾರಾಯಣ ಪ್ರತಿನಿತ್ಯ ಮಾಡೋದ್ರಿಂದ ನಮಗೆ ಆ ದಿನದಲ್ಲಿ ಬರ್ತಕ್ಕಂಥ ಶುಭ ಫಲಗಳನ್ನು ನಿವಾರಣೆ ಮಾಡ್ತಾಳೆ ಅಂತ ತೋರಿಸಿಕೊಟ್ಟಿದ್ದೆ. ಈ ದಿನದಲ್ಲಿ ಇದು ಮುಂದುವರಿದ ಭಾಗದಲ್ಲಿ ನಾನು ಈ ದಿನ ಆಕೆ ನವಗ್ರಹಗಳಲ್ಲಿ ಹೇಗೆ ಅಭಿಮಾನಿಯವಾಗಿರ್ತಾಳೆ, ಆ ನವಗ್ರಹಗಳಿಂದ ಬರ್ತಕ್ಕಂಥ ಕೆಟ್ಟ ತೊಂದರೆಗಳೇನಾದರೂ ಇದ್ದರೆ ನಮ್ಮನ್ನು ಹೇಗೆ ನಿವಾರಣೆ ಮಾಡ್ತಾಳೆ ಇದನ್ನು ಪಾರಾಯಣ ಮಾಡೋದ್ರಿಂದ ಅನ್ನೋದನ್ನು ತಿಳ್ಕೊಳ್ಳೋಣ. ಮೇಷರಾಶಿಗೆ ಮೇಷಲಗ್ನಕ್ಕೆ ದೇವತೆ ರು ಕುಜ, ವೃಷಭಕ್ಕೆ ಶುಕ್ರ, ಮಿಥುನಕ್ಕೆ ಬುಧ, ಕರ್ಕಕ್ಕೆ ಚಂದ್ರ, ಸಿಂಹಕ್ಕೆ ಸೂರ್ಯ. ಹೀಗೆ ಲಗ್ನಗಳು ಯಾವುದು, ನಮ್ಮ ನಕ್ಷತ್ರ ರಾಶಿಗಳು ಯಾವುದು ಇದನ್ನು ತಿಳ್ಕೊಂಡು ಅದಕ್ಕೆ ದೇವತೆ ಯಾರು ನವಗ್ರಹಗಳಲ್ಲಿ ಅದನ್ನು ನಾವು ತಿಳ್ಕೊಂಡು ಈ ನವಗ್ರಹ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಮ್ಮ ರಾಶಿಯಲ್ಲಿ ನಮ್ಮ ಗ್ರಹಗಳಲ್ಲಿ ಏನಾದರೂ ದೋಷ ಇದ್ದರೆ ಅದನ್ನು ನಿವಾರಣೆ ಮಾಡ್ತಾರೆ. ಆ ನವಗ್ರಹಗಳಲ್ಲಿ ಈಕೆ ಸನ್ನಿಧಾನ ಸನ್ನಿಹಿತವಾಗಿದ್ದು ನಮ್ಮನ್ನು ಸದಾ ರಕ್ಷಣೆ ಮಾಡ್ತಾಳೆ. ಹಾಗಾಗಿ ನಾವು ಪದ್ಮಾವತಿ ವೆಂಕಟೇಶ ದೇವರ ಫೋಟೋವನ್ನು ಇಟ್ಕೊಂಡು ಶ್ರೀಚಕ್ರ ರಂಗೋಲಿಯನ್ನು ಹಾಕ್ಕೊಂಡು ಪ್ರತಿನಿತ್ಯ ಈ ಸ್ತೋತ್ರ ಹೇಳೋದ್ರಿಂದ ನಮಗೆ ಗ್ರಹಗಳಿಂದ ಬರ್ತಕ್ಕಂಥ ಏನೇ ನಮ್ಮ ದೋಷ ಇದ್ದರೂ, ಗ್ರಹ ದೋಷ ಇದ್ದರೂ, ನಮ್ಮ ಕರ್ಮಫಲ ಕೆಟ್ಟ ಕರ್ಮಫಲ ಇದ್ದರೂ ಅದು ನಿವಾರಣೆ ಆಗತ್ತೆ. ನಾವು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದಂತೆ ಮೊದಲು ಸಂಕಲ್ಪ ಅಸ್ಯಶ್ರೀ ಅದನ್ನು ಹೇಳ್ಕೊಂಡು ಆನಂತರ ಧ್ಯಾನ ಮಂತ್ರವನ್ನು ಹೇಳ್ಕೊಂಡು ನಂತರ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಇದಕ್ಕೆ ನಾನು ನವಗ್ರಹ ಮಂಡಲವನ್ನು ತೋರಿಸಿದ್ದೀನಲ್ವ, ಆ ನವಗ್ರಹ ಮಂಡಲವನ್ನು ಹಾಕ್ಕೊಂಡು ಈ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ಹೆಚ್ಚು ಪ್ರಭಾವ ಸಿಗುತ್ತೆ ನಮಗೆ. ಇವರಲ್ಲಿ ನಿಂತು ಪದ್ಮಾವತಿ ದೇವಿ ವೆಂಕಟೇಶ ದೇವರು ನಮ್ಮನ್ನು ಸದಾ ಅನುಗ್ರಹ ಮಾಡ್ತಾರೆ. ಹಾಗಾಗಿ ಪ್ರತಿನಿತ್ಯದಲ್ಲೂ ಈ ಸ್ತೋತ್ರಗಳನ್ನು ಪಾರಾಯಣ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಗ್ರಹ ದೋಷಗಳಿದ್ದರೂ, ಯಾವ ಗ್ರಹಗಳಿಂದ ತೊಂದರೆ ಇದ್ದರೂ ಕೂಡ ಅದು ನಿವಾರಣೆಯಾಗಿ ಉತ್ತಮ ಫಲವನ್ನು ಕೊಡುತ್ತೆ. ಮಂಗಲಿ ಮಂಗಲವತಿ ಯೋಧದ ಬುದ್ಧಿವರ್ಧಿನಿ ಬುದ್ಧೋಪಸೇವಿತ ಬೋಧ ಜೀವದ ಜೀವಸೇವಿತ ಜೀವಂತೋ ಗುರುದೇಹಾಚ ವಾಗ್ವಿಲಾಸ ಪ್ರದಾಯಿನಿ ಶುಕ್ರಃ ಶುಕ್ರಪ್ರಸೂಹು ಶುಕ್ರೋ ಶುಕ್ರಲಿಪ್ತಾಚ ಶುಕ್ರಲ ಶುಕ್ರಾತ್ಮಿಕ ಶುಕ್ರಪೂಜ್ಯ ಶುಕ್ರನೀತಿ ವಿವರ್ಧಿನಿ ಶುಕ್ರಪ್ರಿಯ ಶುಕ್ರಜಯ ಶುಕ್ರಚಂದನ ಚರ್ಚಿತ ಶುಕ್ರಾಂಗ ರಾಗಲಿಪ್ತಾಂಗಿ ಶುಕ್ರೈಕ ತಿಲಕಪ್ರಿಯ ಶನಿಪ್ರಸ್ಥ ಮಂದಗತಿರ್ಮಂದಮಾತ ಮದಾಲಸ ಮಂದಾಕಿನಿ ಚ ಮದಿರ ಮದಿರಾರುಣಲೋಚನ ರಕ್ತಬಾಹುರ್ಹರಿಕೇತುಃ ಕೃತ ಕೃತವಿ ಕೇತುಮಾಲಿನಿ ಧ್ರುವ ಧ್ರುವಜನಿತ್ರೀ ಚ ಧ್ರುವಮಾರ್ಗ ಪ್ರವರ್ತಿನಿ ಅನುಸೂಯಾನುಲೋಮಾ ಚ ಲೋಪಮುದ್ರಾ ಚ ಲೋಪಿನಿ ಅಗಸ್ತ್ಯೋಪಾಸಿತಾ ವಿದ್ಯಾ ನವಗ್ರಹ ಸಮರ್ಚಿತ.
ಈ ಸ್ತೋತ್ರವನ್ನು ಪ್ರತಿನಿತ್ಯವೂ ಪಾರಾಯಣ ಮಾಡಿ. ಮಂಗಳ ಗ್ರಹದಲ್ಲಿ ಮಂಗಳ ಮಂಗಳಿನಿಯಾಗಿ ಇರ್ತಾಳೆ, ಶುಕ್ರನಲ್ಲಿ ಶುಕ್ರಿಯಾಗಿ ಇರ್ತಾಳೆ, ಶುಕ್ರನಿಂದ ಪೂಜಿತಳಾಗಿರ್ತಾಳೆ, ಸದಾ ಜಯವನ್ನು ನಮಗೆ ಕೊಡ್ತಾಳೆ. ಗುರುವಿನಲ್ಲಿ ಇದ್ದು ವಾಗ್ವಿಲಾಸ ಪ್ರದಾಯಿನಿ, ಒಳ್ಳೆಯ ಮಾತನ್ನು ಕೊಡ್ತಾಳೆ. ಬುಧನಲ್ಲಿ ಇದ್ದು ಬುದ್ಧ ಬುದ್ಧಿಯನ್ನು ವರ್ಧನೆ ಮಾಡ್ತಾಳೆ. ಶನಿಯಲ್ಲಿ ಇದ್ದು ನಮಗೆ ಮುದವನ್ನು ಕೊಡ್ತಾಳೆ. ರಾಹುಕೇತುವಲ್ಲಿದ್ದು ನಮಗೆ ಎಲ್ಲದರಲ್ಲೂ ಜಯವನ್ನು ಕೊಡ್ತಾಳೆ. ಧ್ರುವನಲ್ಲಿ ಇದ್ದು ಧರ್ಮ ಮಾರ್ಗದಲ್ಲಿ ಪ್ರೇರಣೆ ಮಾಡ್ತಾಳೆ. ಅಗಸ್ತ್ಯರು ಮತ್ತು ಲೋಪಾಮುದ್ರೆಯಲ್ಲಿದ್ದು ನಮಗೆ ಸದಾ ಶುಭವನ್ನು, ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಜಯವನ್ನು ಅನುಗ್ರಹ ಮಾಡ್ತಾಳೆ. ಹೀಗೆ ನಾವು ನವಗ್ರಹಗಳಲ್ಲಿ, ಅಗಸ್ತ್ಯರಲ್ಲಿ, ಲೋಪಮುದ್ರೆಯಲ್ಲಿ, ಧ್ರುವನಲ್ಲಿ ಆಕೆಯನ್ನು ಸ್ಮರಣೆ ಮಾಡಿ ಈ ಸ್ತೋತ್ರವನ್ನು ಹೇಳಿ ನಮಸ್ಕಾರ ಮಾಡೋದ್ರಿಂದ ಎಲ್ಲ ರೀತಿಯ ಶುಭವನ್ನು ನಮಗೆ ಕೊಡ್ತಾಳೆ. ಪ್ರತಿನಿತ್ಯದಲ್ಲೂ ನಮಗೆ ಶುಭ ಆಗತ್ತೆ. ಇದನ್ನು ಬಿಡದೆ ತಪ್ಪದೆ ಪ್ರತಿನಿತ್ಯವೂ ಹೇಳ್ಕೊಳ್ಳಿ. ಪ್ರತಿನಿತ್ಯವೂ ಪದ್ಮಾವತಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ನವಗ್ರಹ ಮಂಡಲವನ್ನು ಹಾಕಿ, ಸಾಧ್ಯವಾದರೆ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ಉತ್ತಮ ಶುಭ ಫಲಗಳು ನಿಮಗೆ ಸಿಗತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ನಮ್ಮ ರಾಶಿಗೆ ಅನುಗುಣವಾಗಿ ಹೇಗೆ ಆಕೆಯನ್ನು ಸ್ತೋತ್ರ ಮಾಡಬೇಕು ಅನ್ನೋದನ್ನು ತೋರಿಸಿ ಕೊಡ್ತೀನಿ. ಯಾವ ಯಾವ ರಾಶಿಗಳಲ್ಲಿ ಆಕೆ ಹೇಗೆ ಸನ್ನಿಹಿತಳಾಗಿರ್ತಾಳೆ, ನಮಗೆ ಹೇಗೆ ಅನುಗ್ರಹ ಮಾಡ್ತಾಳೆ ಅನ್ನೋದನ್ನು ತೋರಿಸಿಕೊಡ್ತೀನಿ. ಈಗ ಇದನ್ನು ನವಗ್ರಹ ಜಪವನ್ನು ಎಲ್ಲರೂ ತಪ್ಪದೇ ಮಾಡಿ ಗ್ರಹ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.